ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ರಿಗೂ Tulsi Katte ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಜೀವನದಲ್ಲಿ ನೀವು ಏನಾದರೂ ಹೊಸತನ್ನ ಕಲಿಬೇಕು ಅಂದ್ರೆ ನಮ್ಮ Tulsi Katte ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮೃತದೇಹವನ್ನು ಏಕೆ ಒಂಟಿಯಾಗಿ ಬಿಡಬಾರ್ದು ಗೊತ್ತಾ? ಮೃತದೇಹಕ್ಕೆ ಸಂಬಂಧಿಸಿದ ಸಾಕಷ್ಟು ನಿಯಮಗಳನ್ನು ಹಿಂದೂ ಸಂಪ್ರದಾಯದಲ್ಲಿ ಉಲ್ಲೇಖಿಸಲಾಗಿದೆ. ಅವುಗಳ ಪ್ರಕಾರ ಮೃತದೇಹವನ್ನು ಒಂಟಿಯಾಗಿ ಬಿಡಬಾರದು. ಯಾಕೆ ಅಂತ ಗೊತ್ತಾ? ಅಷ್ಟಕ್ಕೂ ಮೃತದೇಹವನ್ನು ಒಂಟಿಯಾಗಿ ಬಿಟ್ಟರೆ ಏನಾಗುತ್ತದೆ? ಹಿಂದೂ ಧರ್ಮಕ್ಕೆ ಸಂಬಂಧಿಸಿದ ಯಾವುದೇ ಓರ್ವ ವ್ಯಕ್ತಿ ಮರಣ ಹೊಂದಿದರೆ ಸಾಕಷ್ಟು ನಿಯಮಗಳನ್ನ ಪಾಲಿಸಬೇಕಾಗುತ್ತೆ. ಸಾರಿ ಅಂತಹ ನಿಯಮಗಳಲ್ಲಿ ಅಥವಾ ಸಂಪ್ರದಾಯಗಳಲ್ಲಿ ಓರ್ವ ವ್ಯಕ್ತಿ ಮರಣ ಹೊಂದಿದ್ದರೆ ಆತನ ಮೃತದೇಹವನ್ನು ಒಂಟಿಯಾಗಿ ಬಿಟ್ಟು ಹೋಗಬಾರದು ಎಂಬುದು ಕೂಡ ಇದೆ. ಈ ರೀತಿಯಾದ ಅನುಭವ ನಿಮಗೂ ಆಗಿರಬಹುದು ಅಥವಾ ಹಿರಿಯರಿಂದ ಕೇಳಿರಬಹುದು. ಹಿಂದೂ ಸಂಪ್ರದಾಯದ ಪ್ರಕಾರ ಮನೆಯಲ್ಲಿ ಯಾರಾದರೂ ತೀರಿಕೊಂಡರೆ ಅವರ ದೇಹವನ್ನು ಒಂಟಿಯಾಗಿ ಬಿಡುವುದಿಲ್ಲ ಮತ್ತು ಆ ಮೃತದೇಹದ ಸಮೀಪ ಯಾರನ್ನಾದರೂ ಕೂರಿಸಿಯೇ ಹೋಗುತ್ತಾರೆ. ಮೃತದೇಹವನ್ನು ಒಂಟಿಯಾಗಿ ಬಿಡಬಾರದು ಎಂಬುದರ ಹಿಂದಿನ ಪ್ರಮುಖ ಕಾರಣಗಳೇನು? ಮೃತದೇಹವನ್ನು ಒಂಟಿಯಾಗಿ ಬಿಟ್ಟರೆ ಏನಾಗುತ್ತದೆ ನೋಡಿ. ಮೃತದೇಹವನ್ನು ಒಂಟಿಯಾಗಿ ಬಿಟ್ಟಾಗ ಏನೇನು ಆಗಬಹುದೆಂದು ತಿಳಿದುಕೊಳ್ಳಿ. ಮೊದಲನೆಯದ್ದು, ಆತ್ಮ ದೇಹವನ್ನು ಪಡೆಯುವುದಕ್ಕಾಗಿ. ಗರುಡ ಪುರಾಣದ ಪ್ರಕಾರ ಸಾವಿನ ನಂತರ ಆತ್ಮವು ಮತ್ತೆ ತನ್ನ ದೇಹವನ್ನು ಪ್ರವೇಶಿಸಲು ಪ್ರಯತ್ನಿಸುತ್ತದೆ. ಈ ಕಾರಣಕ್ಕಾಗಿ ಮೃತದೇಹದ ಬಳಿ ಯಾರಾದರೂ ಇರಬೇಕೆಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಏಕೆಂದರೆ ಆತ್ಮ ದೇಹವನ್ನು ತೊರೆದ ನಂತರ ಒಂಟಿಯಾಗಿ ದುಃಖಿಸುತ್ತಿರುತ್ತದೆ. ನೋವಿನಿಂದ ಪಾರಾಗುವುದಕ್ಕಾಗಿ ಆತ್ಮವು ತನ್ನ ದೇಹವನ್ನು ಮರಳಿ ಸೇರಲು ಪ್ರಯತ್ನಿಸುತ್ತದೆ. ಎರಡನೆಯದ್ದು, ನಕಾರಾತ್ಮಕ ಶಕ್ತಿಗಳ ಸಕ್ರಿಯತೆ. ನಂಬಿಕೆಯ ಪ್ರಕಾರ ನಕಾರಾತ್ಮಕ ಶಕ್ತಿಗಳು ಅಂದರೆ ದೆವ್ವ ಭೂತಗಳು ಮೃತದೇಹವನ್ನು ಸೇರಲು ಮೃತದೇಹದ ಸುತ್ತಲೂ ಸಕ್ರಿಯವಾಗಿರುತ್ತದೆ ಮತ್ತು ದೇಹವನ್ನು ತಮ್ಮದಾಗಿಸಿಕೊಳ್ಳಲು ಪ್ರಯತ್ನಿಸುತ್ತಿರುತ್ತವೆ. ಈ ಕಾರಣಕ್ಕಾಗಿ ಮೃತದೇಹವನ್ನು ಎಂದಿಗೂ ಒಂಟಿಯಾಗಿರಲು ಬಿಡಬಾರದು. ಆದಷ್ಟು ಮೃತದೇಹದೊಂದಿಗೆ ಯಾರಾದರೂ ಇರಲೇಬೇಕುದೆಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಮೂರನೆಯದ್ದು, ತಂತ್ರಕ್ರಿಯೆಗೆ ಬಳಸಿಕೊಳ್ಳುವುದು.
ತಂತ್ರ ಮಂತ್ರಗಳ ಸಾಧನೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡರೂ ತಾಂತ್ರಿಕ ಸಾಧನೆಗಾಗಿ ಮೃತದೇಹದ ಕೂದಲುಗಳನ್ನು ಅಥವಾ ದೇಹದ ಇನ್ನಿತರ ಭಾಗಗಳನ್ನು ಬಳಸಿಕೊಳ್ಳುವ ಪ್ರಯತ್ನದಲ್ಲಿರುತ್ತಾರೆ. ಈ ತಪ್ಪನ್ನು ಮಾಡುವುದರಿಂದ ಸತ್ತವರ ಆತ್ಮಕ್ಕೆ ಮೋಕ್ಷ ಎಂಬುದು ಸಿಗುವುದಿಲ್ಲ. ಈ ಕಾರಣಕ್ಕಾಗಿ ಮೃತದೇಹವನ್ನು ಒಂಟಿಯಾಗಿ ಬಿಡಬಾರದು ಎನ್ನುವ ನಂಬಿಕೆಯಿದೆ. ನಾಲ್ಕನೆಯದ್ದು, ಇದು ಕೂಡ ಒಂದು ಕಾರಣವಾಗಿರುತ್ತದೆ. ಅದರಲ್ಲಿ ಹುಳಗಳು ಅಥವಾ ಇನ್ನಿತರ ಕೀಟಗಳು ಸೇರಿಕೊಳ್ಳಬಹುದು. ಕೆಲವೊಂದು ಕೀಟಗಳು ಮೃತದೇಹಕ್ಕೆ ಹಾನಿ ಉಂಟು ಮಾಡಬಹುದು. ಇವುಗಳಿಂದ ರಕ್ಷಣೆಯನ್ನು ಪಡೆದುಕೊಳ್ಳುವುದಕ್ಕಾಗಿ ಮೃತದೇಹವನ್ನು ಒಂಟಿಯಾಗಿ ಬಿಡಬಾರದು. ಐದನೆಯದ್ದು, ವಾಸನೆ ಬರಬಹುದು. ಮೃತದೇಹವನ್ನು ಹೆಚ್ಚು ಸಮಯ ಹಾಗೆ ಇಟ್ಟಾಗ ಅದರಿಂದ ವಾಸನೆ ಬರಲು ಪ್ರಾರಂಭವಾಗುತ್ತದೆ. ಈ ವಾಸನೆಯಿಂದ ಮೃತದೇಹಕ್ಕೆ ಬ್ಯಾಕ್ಟೀರಿಯಾಗಳು ಬಂದು ಸೇರಬಹುದು. ಈ ಕಾರಣಕ್ಕಾಗಿ ಮೃತದೇಹವನ್ನು ಒಂಟಿಯಾಗಿ ಬಿಟ್ಟು ಎಲ್ಲಿಗೂ ಹೋಗಬಾರದು. ಈ ಮೇಲಿನ ಎಲ್ಲ ಕಾರಣಗಳಿಂದ ಮೃತದೇಹವನ್ನು ಬಿಟ್ಟು ಎಲ್ಲಿಗೂ ಹೋಗಬಾರದು. ಮೃತದೇಹದ ಬಳಿ ಅದನ್ನು ಕಾಯಲು ಒಬ್ಬರಾದರೂ ಇರಬೇಕು. ಮೃತದೇಹವನ್ನು ಹಾನಿಯಿಂದ ತಪ್ಪಿಸುವುದಕ್ಕಾಗಿ, ಅದನ್ನು ರಕ್ಷಿಸುವುದಕ್ಕಾಗಿ ಮೃತದೇಹವನ್ನು ಕಾಯಬೇಕು. ಆತ್ಮೀಯರೇ, ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ಹಾಗೂ ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ Tulsi Katte ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.